ರಾಯಬಾಗ್ ತಾಲೂಕಿನ ಕುಡಚಿ ಸುಟ್ಟಟ್ಟಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾದ ನೂರುಲ್ಲಾ ಬಾಬ್ಲಾಲ್ ಚಾವುಸ್ ಅವರು ತಮ್ಮ ಯಶಸ್ವಿ ಮೂವತ್ತ್ಮೂರು ವರ್ಷದ ಸೇವಾ ನಿವೃತ್ತಿ ಹಾಗೂ ಶೈಕ್ಷಣಿಕ ವರ್ಷದ ಎಂಟು, ಒಂಬತ್ತು, ಹತ್ತನೇ ತರಗತಿಯ ದಾಖಲಾತಿ ಪಡೆದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಜರುಗಿತು. ಸಮಾರಂಭವನ್ನು ವಿದ್ಯಾದೇವತೆ ಸರಸ್ವತಿ ಪೂಜೆ ಹಾಗೂ ದೀಪ ಪ್ರಜ್ವಲನ ಮಾಡುವ ಮೂಲಕ ಮುಖಂಡರಾದ ಮುರಾರಿ ಬಾನೆ ಚಾಲನೆ ನೀಡಿದರು. ಐಆರ್ ನದಾಫ್ ಮಾತನಾಡಿ, ಎನ್ ಬಿ ಚಾವುಸ್ ಅವರು ಈ ಶಾಲೆಯಲ್ಲಿ ಹದಿನೇಳು ವರ್ಷಗಳ ಕಾಲ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಜೀವನದಲ್ಲಿ ಯಾವತ್ತೂ ಬೇಸರ ಪಡದೆ ಏನೇ ಬಂದಲ್ಲಿ ಕ್ರಿಯಾಶೀಲರಾಗಿ ಕಾರ್ಯಪ್ರವೃತ್ತವಾಗಿರಬೇಕು, ಕಾರ್ಯಪ್ರವೃತ್ತರಾಗಿ ಕಾರ್ಯನಿರ್ವಹಿಸುವುದು ಹೇಗೆ ಎಂಬುದನ್ನು ತಿಳಿಸುವ ಮೂಲಕ ಸಾವಿರಾರು ವಿದ್ಯಾರ್ಥಿಗಳ ಜೀವನಕ್ಕೆ ಬೆಳಕಾಗಿದ್ದಾರೆ.
ಅವರ ದೈಹಿಕವಾಗಿ, ಮಾನಸಿಕವಾಗಿ ಆರೋಗ್ಯ ಸ್ಥಿತಿಯನ್ನು ನೋಡಿದ್ರೆ ಅವರೇನು ನಿವೃತ್ತಿ ಬೀಳ್ಕೊಡುಗೆ ಬಂದಿಲ್ಲ, ರಿಸೆಪ್ಷನ್ಗೆ ಬಂದಾರೇನೋ, ರಿಸೆಪ್ಷನ್ ಕಾರ್ಯಕ್ರಮ ನಡೆದೈತೆ ಅಂತ ನನಗನ್ಸಾಗುತ್ತೆ. ಎರಡು ಜನ ಉದ್ಯೋಗದಲ್ಲಿರ್ತಕ್ಕಂಥವರು, ನೌಕರಸ್ಥರು ಎರಡು ರೀತಿ ನಾವು ಕಾಣ್ಬೋದು. ವೃತ್ತಿಯಲ್ಲಿದ್ದಾಗ ಬಹಳಷ್ಟು ಜನ ನಿವೃತ್ತರಾದಂಗೆ ಕಾಣ್ತಾರೆ. ಇನ್ನು ಕೆಲವೊಂದಷ್ಟು ಜನ ಏನು ಗಾಡ್ ಗಿಫ್ಟೆಡ್ ಅದಾರಲ್ಲ, ಅವರು ನಿವೃತ್ತರಾದರೂ ಕೂಡ ವೃತ್ತಿಯಲ್ಲಿದ್ದಂಗನೇ ಕಾಣಿಸ್ತಾರೆ. ಅಡಲಿಗೆ ಸರ್ ಮತ್ತು ನೂರುಲ್ಲಾ ಚೌಸ್ ಸರ್ ವರ್ಷಗಳ ಒಡನಾಟ ಹೊಂದಿದಂಥ ಶಿಕ್ಷಕ ಸಹೋದರರು ಪಟ್ಟಣ ಶೆಟ್ಟಿ ಸರ್ ಬಹಳ ಒಳ್ಳೆಯ ರೀತಿಯಿಂದ ಹೇಳಿದ್ರು. ನೂರು ಅವರು ವಯಸ್ಸಿನಲ್ಲಿ ನನಗೆ ಸೀನಿಯರ್ ಇದ್ರು ಕೂಡ ಯಾವಾಗೂ ನಮ್ಮ ಮಾತಿಗೆ, ನಾನು ಬಿ ವಿ ಆಫೀಸ್ನಲ್ಲಿ ಕೆಲಸ ಮಾಡೋದಾಗಿತ್ತು, ನನ್ನ ಸಂಘಟನೆಯ ಜೀವನದಲ್ಲಿ ಯಾವತ್ತೂ ಅವರ ಇಲ್ಲ ಅಂದಿಲ್ಲ, ನೋ ಅನ್ನುವಂಥ ಶಬ್ದ ಅವರಲ್ಲಿಲ್ಲ. ಎಸ್ ಸರ್, ಹ್ಞೂ ಸರ್, ಮಾಡೋಣ ಸರ್, ಹೆಂಗೆ ಮಾಡೋಣ ಸರ್, ಹಂಗೆ ಮಾಡೋಣ ಸರ್. ಯಾಕಂದರೆ ಅವರ ಒಂದು ಚಟುವಟಿಕೆಯನ್ನು ಕಂಡುಕೊಂಡು ನಾನು ಸಂಘಟನೆಯಲ್ಲೂ ಅವರನ್ನು ತೊಡಗಿಸ್ ತೊಡಗಿಸಿಕೊಂಡಿದ್ದರು. ಕೆಳಗಿನವ್ರ ಜೊತೆ ಕೆಳಗಿಳಿದು ಹೆಚ್ಚಿನ ವಯಸ್ಸವ್ರ ಜೊತೆ ಹೆಚ್ಚಿಗೆ ಅವರಂತೆಯೇ ವರ್ತನೆ ಮಾಡಿ ಕಾರ್ಯವನ್ನು ಸಾಧಿಸಿ ಇವತ್ತು ಆ ನಿವೃತ್ತಿ ಜೀವನವನ್ನು ಅವರು ಅನುಭವಿಸ್ತಾ ಇದ್ದಾರೆ. ಕೊಡ್ತಿದ್ದೀವಿ.
ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರು, ಅತಿಥಿಗಳು, ಶಿಕ್ಷಕರಾದ ಚಾವುಸ್ ಅವರು ಸುಟ್ಟಟ್ಟಿ ಪ್ರೌಢಶಾಲೆಯಲ್ಲಿ ಸಲ್ಲಿಸಿದ ಅನುಪಮ ಸೇವೆ ಜೊತೆಗೆ ಶಾಲಾ ದಾಖಲೆಗಳ ಕಾರ್ಯನಿರ್ವಹಣೆ ಸರಳತೆ ಕುರಿತು ಮಾತನಾಡಿದರು.
ಪ್ರಾರಂಭ ಆದದ್ದು ಶ್ರೀ ಹರಿ ವಿದ್ಯಾಲಯ ಉಗಾರದಿಂದ. ಶ್ರೀ ಹರಿ ವಿದ್ಯಾಲಯದಲ್ಲಿ ಒಂದು ಕೆಲವೊಂದು ವರ್ಷ ಸೇವೆ ಸಲ್ಲಿಸಿದ ನಂತರ ನೆರೆಯ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ತಾಸಗಾಂವದಲ್ಲಿ ಒಂದು ನಾಲ್ಕು ವರ್ಷ ಸೇವೆ ಸಲ್ಲಿಸಿ ಹತ್ತೊಂಬತ್ತು ನೂರ ತೊಂಬತ್ತೆರಡು ನವೆಂಬರ್ ತಿಂಗಳಲ್ಲಿ ಸರ್ಕಾರಿ ಸೇವೆಯಲ್ಲಿ ಸೇರಿದೆ.
ಹಿರಿಯ ಪ್ರಾಥಮಿಕ ಮರಾಠಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾನು ವೃತ್ತಿ ಪ್ರಾರಂಭ ಮಾಡಿದ್ದು. ವಿಶೇಷವಾಗಿ ಅದು ಮತ್ತು ವಿಶೇಷ ಹೇಳೋದಂದ್ರೆ ಮರಾಠಿ ಶಾಲೆಯಲ್ಲಿ ನನ್ನ ಸೇವೆ ಪ್ರಾರಂಭ ಮಾಡಿದ್ದು. ವಿಶೇಷತೆಯಲ್ಲಿ ಹೇಳಬೇಕಾದ್ರೆ ನನ್ನ ಮಾತೃಭಾಷೆ ಉರ್ದು, ನಾನು ಕಲ್ತಿದ್ದು ಮರಾಠಿ, ಆಮೇಲೆ ಈಗ ಇಲ್ಲಿ ನಾ ಬೋಧನೆ ಮಾಡೋದು ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಹಿಂದಿ ಮತ್ತು ಇಂಗ್ಲೀಷ್. ಹೇಳಬೇಕಾದ್ರೆ ನಾನು ಹದಿನೈದು ವರ್ಷ ಪೂರ್ತಿ ಮರಾಠಿ ಶಾಲೆಯಲ್ಲಿ ಮರಾಠಿ ಭಾಗದಲ್ಲಿ ಸೇವೆ ಸಲ್ಲಿಸಿ ಸಿರುಗೂರಿಗೆ ಬಂದೆ ನಾನು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ. ಒಟ್ಟ ಗೊತ್ತಿರಲಿಲ್ಲ ಕನ್ನಡ. ಬರೇ ನಾ ಹೈಸ್ಕೂಲದಲ್ಲಿ ಒಂಬತ್ತನೇ ಹತ್ತನೇ ಎರಡು ವರ್ಷ ಕನ್ನಡ ಕಲ್ತಿದ್ದೆ. ನಾನು ಡೆಪ್ಯುಟೇಷನ್ ಆಗಿ ಖಾನಾಪುರದಿಂದ ನೇರವಾಗಿ ಆರ್ ಸಿರ್ಗೂರ್ಕ ತೊಂಬತ್ನಾಲ್ಕರಲ್ಲಿ ಬಂದಾಗ ನನ್ನ ವಿದ್ಯಾರ್ಥಿಗಳು ಬಂದಾಗ ಅವ್ರಿಗೆ ಹೇಳ್ತಾ ಇದ್ದೆ ನಾನು, ನನಗೆ ಕನ್ನಡ ಬರೋದಿಲ್ಲ, ನಾನು ಬಂದದ್ದು ಕನ್ನಡ ಶಾಲೆಯಲ್ಲಿ ಕಲಿಸ್ಲಿಕ್ಕೆ, ಆದರೆ ಕನ್ನಡ ಬರೋದಿಲ್ಲ. ಅದಕ್ಕೆ ನಾ ಆ ವಿದ್ಯಾರ್ಥಿಗಳಿಗೆ ಹೇಳ್ತೀನಿ, ನಿಮ್ಗೆ ಇಂಗ್ಲೀಷ ಹಿಂದಿ ಇನ್ನು ಉಳಿದೆಲ್ಲ ವಿಷಯ ಹೇಳ್ತಾನೆ, ನೀವು ನನಗೆ ಏನು ಮಾಡ್ರಿ ಮಹೇಶ್ ಏನು ಕಲಿಸಿ ನಮಗೆ ಮಕ್ಕಳು ಕೂಡ ನಮಗೆ ಕಲಿಸ್ತಾರೋ ಅಂತ, ಅದು ಒಂದು ಕನ್ನಡ ಅಲ್ಲ ಅಂತ ಕನ್ನಡ ವಿದ್ಯಾರ್ಥಿಗಳಿಂದ ಕಲಿತೆ ನಾವು. ಅವಾಗ ಇವತ್ತು ನಿಮ್ಮ ಮುಂದೆ ನಿಂತು ನಾನು ಮಾತಾಡ್ತಾ ಇದ್ದೀನಿ ಕನ್ನಡ ಕನ್ನಡ ಶಬ್ದ ಗೊತ್ತಿಲ್ಲ ಅಂತ ಒಬ್ಬ ವ್ಯಕ್ತಿ ನಿಮ್ಮ ಮುಂದೆ ಇವತ್ತು ಇವತ್ತು ಕನ್ನಡ ಮಾಡ್ತಾ ಕನ್ನಡ ಮಾತಾಡಿ ನಿಮ್ಗೆ ಕನ್ನಡ ಕನ್ನಡದಲ್ಲಿ ವಿಷಯ ಬೋಧನೆ ಮಾಡಿದ್ದು ಆಯ್ತು. ಎಂಟರಂದು ಸುಟ್ಟಟ್ಟಿ ಶಾಲೆಗೆ ಏಳರಲ್ಲಿ ಪ್ರಾರಂಭ ಆಯ್ತು. ಎಂಟಕ್ಕೆ ನಾವು ಚಟ್ಟಿ ಸರ್ ಎರಡು ಬಂದರು. ಅವಾಗ ಚಟ್ಟಿ ಸರ್.
ನಂತರ ಶಿಕ್ಷಕರು, ವಿದ್ಯಾರ್ಥಿಗಳು, ಸಂಬಂಧಿಕರು, ಹಳೆ ವಿದ್ಯಾರ್ಥಿಗಳು ಶಾಲು, ಹೂ ಮಾಲೆ ಹಾಕಿ ಪ್ರೀತಿ ಉಡುಗೊರೆ ನೀಡುವ ಮೂಲಕ ಸತ್ಕರಿಸಿ ಗೌರವಿಸಿದರು. ನಂತರ ವಿದ್ಯಾರ್ಥಿಗಳು ಅವರನ್ನು ಮತ್ತು ಅವರ ಕುಟುಂಬದವರನ್ನು ಪುಷ್ಪಾರ್ಚನೆ ಮಾಡುವ ಮೂಲಕ ಬೀಳ್ಕೊಟ್ಟರು. ತಾವು ಸಲ್ಲಿಸಿದ ಮೂವತ್ತ್ಮೂರು ವರ್ಷಗಳ ಅನುಪಮ ಸೇವಾ ನಿವೃತ್ತಿ ನೆನಪಿಗೋಸ್ಕರ ಶಾಲಾ ಆವರಣದಲ್ಲಿ ಸಸಿ ನೆಟ್ಟಿ ಪರಿಸರ ಪ್ರೇಮಿ ಮೆರೆದಿರುವ ಮೂಲಕ ಸಾರ್ವಜನಿಕರ ಹಾಗೂ ಪರಿಸರ ಪ್ರೇಮಿಗಳ ಮನಗೆದ್ದಿದ್ದಾರೆ. ಇದೇ ಸಂದರ್ಭದಲ್ಲಿ ಶೈಕ್ಷಣಿಕ ವರ್ಷದ ದಾಖಲಾತಿ ಪಡೆದ ಎಂಟು, ಒಂಬತ್ತು, ಹತ್ತನೇ ತರಗತಿಯ ವಿದ್ಯಾರ್ಥಿಗಳನ್ನು ಗುಲಾಬಿ ಹೂ ನೀಡುವ ಮೂಲಕ ಸ್ವಾಗತಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಚಾವುಸ್ ಅವರ ಪತ್ನಿ ನೂರ್ ಜಹಾನ್, ಹಿರಿಯ ಮುಖಂಡರಾದ ಮುರಾರಿ ಬಾಣೆ, ಮುಖ್ಯೋಪಾಧ್ಯಾಯ S R Patil, I R Nadaf, M A Tamboli, I K Akiwate, S T Madalgi, H T Ganiger, B A Patil, Z R Mulla, M K Bakre, ಶಿಕ್ಷಕವೃಂದ, ವಿದ್ಯಾರ್ಥಿಗಳು ಹಾಗೂ ಹಳೆ ವಿದ್ಯಾರ್ಥಿಗಳ ಕುಟುಂಬಸ್ಥರು ಉಪಸ್ಥಿತರಿದ್ದರು. Sanjeev Byakude, Voice of Venugram, Raibag.